ಜೈ ಹುನ್ನೂರ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಮಾಲಾಪುರದ ರೈತರಿಗೆ ಪರಿಹಾರ ನೀಡದಿದ್ದಕ್ಕೆ ಜಮಖಂಡಿಯ ಉಪವಿಭಾಗಾಧಿಕಾರಿಗಳ ಕಚೇರಿ ಜಪ್ತ್ ಮಾಡಲು ಕೋರ್ಟ್ನಿಂದ ಆದೇಶ. ವೀಕ್ಷಕರೇ, 2011ರಲ್ಲಿ ಮುಧೋಳ್ ಬೈಪಾಸ್ ರಸ್ತೆ ನಿರ್ಮಿಸಲು ಮಾಲಾಪುರದ ರೈತರಾದ ಭೀಮನಗೌಡ ರಾಮನಗೌಡ ಪಾಟೀಲ್ ಇವರ ಜಮೀನನ್ನು ರಸ್ತೆ ನಿರ್ಮಿಸಲು ಸರ್ಕಾರ ವಶಪಡಿಸಿಕೊಂಡಿತ್ತು. ಇದುವರೆಗೂ ಸರ್ಕಾರ ಪರಿಹಾರ ಕೊಡದಿದ್ದಕ್ಕೆ ಬಾಗಲಕೋಟ್ ಸೆಷನ್ ಕೋರ್ಟ್ ಜಮಖಂಡಿಯ ಉಪವಿಭಾಗಾಧಿಕಾರಿಗಳ ಕಚೇರಿಯನ್ನು ಜಪ್ತು ಮಾಡುವಂತೆ ಆದೇಶ ಮಾಡಿದೆ. ಆದೇಶದ ಪ್ರಕಾರ ಕೋರ್ಟ್ನ ಸಿಬ್ಬಂದಿಗಳು ಕೆಲವು ಸಲಕರಣೆಗಳನ್ನು ಜಪ್ತು ಮಾಡಿದರು. ಕುರ್ಚಿಗಳು, ಕಂಪ್ಯೂಟರ್, ಜೆರಾಕ್ಸ್ ಮಷೀನ್ ಹಾಗೂ ಇನ್ನಿತರ ಸಲಕರಣೆಗಳನ್ನು ಜಪ್ತು ಮಾಡಿ ಸರಕು ವಾಹನದಲ್ಲಿ ತುಂಬಿಕೊಂಡು ಹೋದರು. ಜಪ್ತಿ ಮಾಡುವ ವೇಳೆ ಸ್ವಾರಸ್ಯಕರ ಘಟನೆಯೊಂದು ನಡೆಯಿತು. ಏನೆಂದರೆ, ಕಚೇರಿಯ ಕೆಲವು ರೂಮ್ಗಳನ್ನು ಕೀಲಿ ಹಾಕಿ ಭದ್ರಪಡಿಸಿದ್ದರು. ಏಕೆಂದರೆ ಜಾಸ್ತಿ ಸಲಕರಣೆಗಳನ್ನು ಜಪ್ತು ಮಾಡದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಿದ್ದರು. ಇದಕ್ಕೆ ಉಪವಿಭಾಗಾಧಿಕಾರಿಗಳು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಸ್ಪಷ್ಟನೆ ನೀಡಿದರು. ಏನೆಂದರೆ, ನನ್ನ ವ್ಯಾಪ್ತಿಯಲ್ಲಿ ಸುಮಾರು 4 ತಾಲೂಕು ಬರುತ್ತವೆ. ಎಲ್ಲ ಸಲಕರಣೆಗಳು ಜಪ್ತಿ ಮಾಡಿಕೊಂಡು ಹೋದರೆ ಇಲ್ಲಿಗೆ ಬರುವ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗುತ್ತದೆ ಎಂದು ಹೇಳಿದರು. ಏನೇ ಹೇಳಿ ವೀಕ್ಷಕರೇ, ಈ ಗ್ಯಾರಂಟಿ ಕಾರಣದಿಂದ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲದೆ ಅಧಿಕಾರಿಗಳು ಮುಜುಗರಕ್ಕೆ ಒಳಗಾಗಿ ಅಸಹಾಯಕರಾಗುತ್ತಿದ್ದಾರೆ.
ನಾವು ಈಗ ಎಸಿ ಆಫೀಸನ್ನು ಜಪ್ತಿ ಮಾಡಲಿಕ್ಕೆ ಬಂದಾಗ ಮೇಡಮ್ ಅವರಾಗಲಿ ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರಾಗಲಿ ನಮಗೆ ಯಾವುದೇ ರೀತಿಯ ಸ್ಪಂದನೆ ಕೊಡಲಾರ್ದೆ ತಮ್ಮ ಆಫೀಸ್ಗಳನ್ನು ಕೀಲಿ ಹಾಕಿ ನಮಗೆ ಯಾವುದೇ ಕೆಲಸ ಮಾಡಲಿಕ್ಕೆ ತೊಂದರೆ ಕೊಟ್ಟಿದ್ದಾರೆ.
ಇದು ಜೈ ಹುನ್ನೂರ್ ನ್ಯೂಸ್, ಜಮಖಂಡಿ.
ದಯವಿಟ್ಟು ಇದನ್ನು ಸರ್ಕಾರ ಮತ್ತು ನ್ಯಾಯಾಲಯ ಇದರ ಯೋಗ್ಯ ಕ್ರಮ ಕರ್ಕೊಂಡು ನಮಗೆ ಆದಷ್ಟು ಬೇಗ ಇದನ್ನು ಮಂಜೂರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಮುಧೋಳ್ ಬೈಪಾಸ್ ರಸ್ತೆಯನ್ನು ಭೂ ಸ್ವಾಧೀನ ಪ್ರಕ್ರಿಯೆ ಮಾಡಿದ್ವಿ. 2015ರಿಂದ 20ರ ಸಮಯದಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಮಾಡಿದ್ವಿ. ಈ ಭೂ ಸ್ವಾಧೀನ ವಿಷಯಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಮ್ಮ LAC ಕೋರ್ಟ್ನಲ್ಲಿ ಹೆಚ್ಚುವರಿ ಅನುದಾನವನ್ನ, ಕಾಂಪನ್ಸೇಷನ್ ಅನ್ನ ಬಿಡುಗಡೆ ಮಾಡ್ರಿ ಅಂತೇಳಿ ಆದೇಶ ಆಗಿರ್ತದೆ. ಸುಮಾರು 870 ರೂಪಾಯಿ ಮತ್ತು 2290 ರೂಪಾಯಿಗಳಿಗೆ. ಅದೇ ತೆರನಾಗಿ ಬಾಗಲಕೋಟೆ ಕುಡಚಿ ರೈಲ್ವೆ ಲೈನ್ಗೆ ಸಂಬಂಧಿಸಿದಂತೆ ಸಹ ನಾವು ಭೂ ಸ್ವಾಧೀನ ಮಾಡಿರ್ತೇವೆ 2011ರಿಂದ ಹಿಡ್ಕೊಂಡು 2010ರವರೆಗೂ. ಆ ವಿಷಯದಲ್ಲೂ ಸಹ ಸುಮಾರು 870 ಮತ್ತು 2090 ರೂಪಾಯಿಗಳ ಪರ್ ಸ್ಕ್ವೇರ್ ಫೀಟ್ ಅಂತ ಹೇಳಿ LAC ಕೋರ್ಟ್ನಿಂದ ಆದೇಶ ಆಗಿರ್ತದೆ. ಈ ವಿಷಯಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ನಮ್ಮ ಉಪವಿಭಾಗಾಧಿಕಾರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು IDD PWD ಇಂದ ಬೈಪಾಸ್ ರಸ್ತೆಗೆ ಸಂಬಂಧಿಸಿದಂತೆ ಮತ್ತು IDD ಇಂದ ಬಾಗಲಕೋಟೆ ಕುಡಚಿ ರೈಲ್ವೆ ಲೈನ್ಗೆ ಸಂಬಂಧಿಸಿದಂತೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರು ಈ ಎಲ್ಲ LAC ಆರ್ಡರ್ಗಳಿಗೆ ನೀವು ರಿಟ್ ಪಿಟಿಷನ್ ಅಥವಾ MFA ಅನ್ನ ಹಾಕಿ ಅಂತೇಳಿ ಹೈಕೋರ್ಟ್ಗೆ ಹೋಗಿ ಅಲ್ಲಿ ಅಪೀಲ್ ಹಾಕಿ ಅಂತೇಳಿ ಆದೇಶ ಮಾಡಿರ್ತಾರೆ. ಅದರ ನಿಮಿತ್ತವಾಗಿ ನಾವು ಈಗಾಗಲೇ ಈ ಎಲ್ಲ ಪ್ರಕರಣಗಳಿಗೂ ಹೈಕೋರ್ಟ್ಗೆ ಅಪೀಲ್ ಹೋಗಿರ್ತೇವೆ. ಅಲ್ಲಿ ಹೈಕೋರ್ಟ್ನಲ್ಲಿ ಈ ಪ್ರಕರಣಗಳ ಅಡ್ಮಿಟ್ ಆಗಿ ಹಿಯರಿಂಗ್ ಸ್ಟೇಜ್ ಆಗಬೇಕು. ಸೊ ಅದು ಇನ್ನೂ ಬಾಕಿ ಇರ್ತದೆ. ಅಂಡ್ ಸಾಕಷ್ಟು ಬಾರಿ ನಾವು ಮನವಿ ಮಾಡಿದ್ದೇವೆ, ಈ ಪ್ರಕರಣಗಳು ಖುಲಾಸೆ ಆಗಲಿ, ರೈತರಿಗೆ ಪರಿಹಾರಧನ, ಹೆಚ್ಚುವರಿ ಪರಿಹಾರಧನವನ್ನ ನೀಡಬೇಕು ಅಂತ ಹೇಳಿ ಈಗಾಗಲೇ ಬಹಳ ಸಾಕಷ್ಟು ಸಾರಿ ಸರ್ಕಾರಕ್ಕೂ ಮತ್ತು AG ಕಚೇರಿಗೂ ಮನವಿ ಮಾಡಿಕೊಂಡಿರ್ತೇವೆ ನಮ್ಮ ಕಚೇರಿಯಿಂದ. ಆದಾಗ್ಯೂ ಸಹ ವಿಷಯ ಇನ್ನೂ ಬಾಕಿ ಇರೋದ್ರಿಂದ ಇವತ್ತು ಜಪ್ತಿ ಪ್ರಕರಣ ಪ್ರಕ್ರಿಯೆ ಆಗ್ತಾ ಇದೆ. ರೈತರಿಗೆ ಏನು ಸಲ್ಲಬೇಕಾ ಆಗಿದೆ ಹೆಚ್ಚುವರಿ ಪರಿಹಾರಧನ, ಅದನ್ನ ಆದಷ್ಟು ತ್ವರಿತವಾಗಿ ಸಲ್ಲಿಸುವಂತಹ ಕೆಲಸವನ್ನ ಉಪವಿಭಾಗಾಧಿಕಾರಿಗಳ ಕಚೇರಿಯಿಂದ ನಾವು ಅತ್ಯಂತ ತುರ್ತಾಗಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ AG ಕಚೇರಿಗೆ ಅಥವಾ ಮುಂದಿನ ಸೆಕ್ರೆಟರಿ ಅವರ ಗಮನಕ್ಕೂ ಸಹ ತಗೊಂಡ್ಬಂದು ರೈತರಿಗೆ ಅನುಕೂಲ ಆಗುವಂತಹ ಕೆಲಸವನ್ನ ನಾವು ಮಾಡ್ತೀವಿ.
ಈಗ ಮೇಡಮ, ಈಗ ಆರೋಪ ಜಪ್ತಿ ಮಾಡುವ ಒಂದು ಅಡ್ಡಿಪಡಿಸ್ತಾ ಇದ್ದಾರೆ. ಜಪ್ತಿ ಮಾಡೋಕೆ ಬಾಗ್ಲಗಳು ಕೀಲಿ ಹಾಕ್ಯಾರು, ಜಪ್ತಿ ಮಾಡಕ್ಕೆ ನಮಗೆ ಕೊಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಮಾಡ್ತಾರೆ.
ಎಸ್, ಅದ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಈಗ ಉಪವಿಭಾಗಾಧಿಕಾರಿಗಳ ಕಚೇರಿ ಅಂತಂದಾಗ ಇಲ್ಲಿ ನನ್ನ ಹತ್ತಿರ 4 ತಾಲೂಕುಗಳು ಇರ್ತವೆ: ಬೀಳಗಿ, ಜಮಖಂಡಿ, ರಬಕವಿ ಬನ್ನಟ್ಟಿ, ಮುಧೋಳ. ಭೂ ಸ್ವಾಧೀನ ಕಾಯ್ದೆ ಅಡಿಯಲ್ಲಿ, ಒಂದು ಕಾಯ್ದೆ ಅಡಿಯಲ್ಲಿ ನಾವು ಭೂ ಸ್ವಾಧೀನ ಪ್ರಕ್ರಿಯೆಗಳನ್ನ ಬಾಗಲಕೋಟೆ ಕುಡಚಿ ರೈಲ್ವೆ ಲೈನ್ ಮತ್ತು ಬೈಪಾಸ್ ರಸ್ತೆಗೆ ಮಾಡ್ಕೊಂಡಿರ್ತೇವೆ. ಅದಲ್ಲದೇನು ಸಾಕಷ್ಟು ಕಾಯ್ದೆಗಳು, ಸುಮಾರು 110 ಕಾಯ್ದೆಗಳ ಅಡಿ ಉಪವಿಭಾಗಾಧಿಕಾರಿಗಳ ಕಚೇರಿ ಕೆಲಸ ಮಾಡ್ತಿರ್ತದೆ. ರೈತರಿಗೆ ಬೇರೆ ಬೇರೆ ಸೇವೆಗಳನ್ನ ನಾವು ಕೊಡ್ತೀವಿ. ಸೊ ಆ ಎಲ್ಲ ಸೇವೆಗಳಿಗೂ ತೊಂದರೆ ಆಗ್ತದೆ. ಆದ ಕಾರಣ ನಾನು ವಕೀಲರುಗಳಿಗೆ ಮನವಿ ಮಾಡಿರೋದೇನಂತಂದ್ರೆ, ಭೂ ಸ್ವಾಧೀನಕ್ಕೆ ಸಂಬಂಧಿಸಿದಂತೆ ತಾವು ಜಪ್ತು ಪ್ರಕ್ರಿಯೆಯನ್ನ ಆದೇಶವನ್ನು ಹೊರಡಿಸ್ಕೊಂಡು ಬಂದಿರಿ, ಆ ಪ್ರಕ್ರಿಯೆಯನ್ನ ಮಾಡಿ ಬೇರೆ ಕಚೇರಿಯ ಕೆಲಸಗಳೇನಿದಾವೆ, ಬೇರೆ ಕಂಪ್ಯಾಲೇಷನ್ಗಳೇನಿದಾವೆ, ಅವುಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಯಾಕಂದ್ರೆ ಅವುಗಳಿಗೆ ತೊಂದರೆ ಆಯ್ತು ಅಂತಂದ್ರೆ ನಮ್ಮ ಬೇರೆ ಕೆಲಸಗಳು, ರೈತರ, ಸಾರ್ವಜನಿಕರ ಎಲ್ಲಾ ಸೇವೆಗಳು ಸ್ಥಗಿತ ಆಗ್ತವೆ, 5 ತಾಲೂಕಿನ ರೈತರಿಗೆ ಸಮಸ್ಯೆ ಆಗ್ತದೆ ಅನ್ನೋ ಒಂದು ರಿಕ್ವೆಸ್ಟ್, ವಿನಂತಿ ಮೇರೆಗೆ ನಾನು ಅವರಿಗೆ ಕೇಳ್ಕೊಂಡಿರ್ತೇನೆ. ಸೊ ಅದ್ರ ಪ್ರಕಾರವಾಗಿ ನಾವು ಬಂದ್ ಮಾಡಿರ್ತೇವೆ ಅಷ್ಟೇ.
ಒಂದೇ ಎಲ್ಲ.